ಸರ್ಕಾರದ ಕ್ಷಮತೆ ಹೆಚ್ಚಿಸಲು ಕಾಂಗ್ರೆಸ್ ಮತ್ತೊಂದು ಮೆಗಾ ಪ್ಲಾನ್ ಮುಂದಾಗಿದೆ. ಈಗ ಸದೃಢ ಪಕ್ಷ ನಿರ್ಮಾಣಕ್ಕೆ ರೆಡಿ ಆಗ್ತಿದೆಯಾ ಮಹಾ ಅಸ್ತ್ರ? ಸರ್ಕಾರದ ಕಾರ್ಯಕ್ಷಮತೆ, ಸರ್ಕಾರ ಏನು ಮಾಡಿದೆ ಅನ್ನೋದನ್ನು ತೋರಿಸ್ಕೊಳ್ಳಿಕ್ಕೆ, ಸರ್ಕಾರದ ಸಾಧನೆಗಳು ಗೊತ್ತಾಗಬೇಕಲ್ಲ ರಾಜ್ಯದ ಜನರಿಗೆ. ಹಾಗಾಗಿ ಸದೃಢ ಪಕ್ಷ ನಿರ್ಮಾಣಕ್ಕೆ ಮಹಾ ಅಸ್ತ್ರ ರೆಡಿ ಆಗ್ತಿದೆಯಾ ಇನ್ನೊಂದು? ಲೋಕಸಭೆ ಚುನಾವಣೆ ಬಳಿಕ ಪಕ್ಷಾಂತರ ಪರ್ವ ತಡೆಗೆ ಚಿಂತನೆ ನಡೆಸಲಾಗಿದೆ. ಅವಧಿಗೂ ಮೊದಲೇ ಸಂಪುಟ ಪುನಾರಚನೆ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಶಾಸಕರ ವಿಶ್ವಾಸ ಉಳಿಸಿಕೊಂಡು ಮುನ್ನಡೆಯೋಕೆ ಕಾಂಗ್ರೆಸ್ ಈಗ ಪ್ಲಾನ್ ಮಾಡಿದೆ. ವರ್ಷಕ್ಕೊಂದು ಸಂಪುಟ ಪುನಾರಚನೆಗೆ ಚಿಂತನೆ ಅಂತ ಹೇಳ್ತಿದ್ದಾವೆ ಮೂಲಗಳು. ಅಂದರೆ ಒಂದು ವರ್ಷಕ್ಕೊಂದ್ಸರಿ ಸಚಿವರನ್ನ ಚೇಂಜ್ ಮಾಡೋದು. ನೋಡಿ, ಈ ಈ ರೀತಿ ಏನಾದರೂ ಪ್ಲಾನ್ ಮಾಡಿಬಿಟ್ರೆ ಯಾರಿಗೂ ಅಸಮಾಧಾನ ಬರೋದೇ ಇಲ್ಲ, ಎಲ್ಲ ಪಕ್ಷದವರಾಗಿರ್ಬೋದು. ಒಂದು ಸಾರಿ ಸಚಿವರಾದರೆ ಐದು ವರ್ಷ ಅಂತೆ. ಈಗ ಒಂದೊಂದು ವರ್ಷಕ್ಕೆ ಒಬ್ಬೊಬ್ಬರನ್ನ ಚೇಂಜ್ ಮಾಡ್ತಾ ಹೋದರೆ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಮೂವತ್ತು ಮೂವತ್ತು ನೂರು ನೂರೈವತ್ತು ಜನ ಸಚಿವರಾದಂಗೆ ಆಗುತ್ತೆ. ಅಂದರೆ ಈಗ ನೂರ ಮೂವತ್ತೈದು ಇದ್ದಾರೆ ಅವರು ಕಾಂಗ್ರೆಸ್ನವರು. ಅಲ್ಲ, ಅವ್ರ ಪ್ಲ್ಯಾನ್ ಪ್ರಕಾರ ಹೇಳಿದರೆ ಈಗ ಒಂದು ತೊಂಬತ್ತು ಜನ ಸಚಿವರಾದಂಗೆ ಆಗುತ್ತೆ. ಅಂದರೆ ಮೂವತ್ತು ಮಿನಿಮಮ್ನ ಮೂವತ್ತಂತ ಹಿಡ್ಕೊಂಡ್ರು ಕ್ಯಾಬಿನೆಟ್ ಖಾತೆಗಳು ಸಿದ್ದರಾಮಯ್ಯ ಮತ್ತು dk shivakumar ಅವ್ರನ್ನ ಬಿಟ್ಟು. ಈ ರೀತಿ ಪ್ಲ್ಯಾನ್ ಮಾಡಿದರೆ ಖಂಡಿತವಾಗ್ಲೂ ಸಕ್ಸಸ್ ಆಗಬಹುದು. ಯಾಕಂದರೆ ಅಸಮಾಧಾನಗಳು ಬಹಳ ಹೇಳ್ತವೆ. ನಾವು ಗೆದ್ದಿದ್ದೀವಿ, ನಾವು ಹಿರಿಯರಿದ್ದೀವಿ, ನಾವು ಪಕ್ಷ ಕಟ್ಟಿದ್ದೀವಿ, ಸಂಘಟನೆ ಮಾಡಿದ್ದೀವಿ ಅಂಥೇಳಿ. ಬಟ್ ಈಗ ವರ್ಷಕ್ಕೊಂದ್ಸರಿ ಪುನಾರಚನೆ, ರೀಶಫಲ್ ಮಾಡುವಂತಹ ಚಿಂತನೆಗಳು ಕಾಂಗ್ರೆಸ್ನಲ್ಲಿ ನಡೀತಾ ಇದೆ. ಅಂದರೆ ಮುಂದಿನ ಸಾಲಿಗೂ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು ಅನ್ನುವಂಥ ಒಂದು ತಯಾರಿ ಇದು. ಜೂನ್ ತಿಂಗಳಲ್ಲಿ ಸಂಪುಟ ಪುನಾರಚನೆಯಾಗುವಂತಹ ಸಾಧ್ಯತೆಗಳಿದಾವೆ. ಅಂದರೆ ಲೋಕಸಭೆ ಚುನಾವಣೆ ನಂತರದಲ್ಲಿ ಮಾಡಬೇಕಾದಂಥ ಒಂದು ಪ್ಲ್ಯಾನ್ ಅಂತ ಇದು. ಬಟ್ ಈಗ ಈ ಪ್ಲ್ಯಾನ್ ವರ್ಕೌಟ್ ಆಯಿತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದು ಕಾಂಗ್ರೆಸ್ಗೆ ಲಾಭ ಆಗ್ಬೋದು. ಈ ಥರ ಮಾಡೋದ್ರಿಂದ ಉಳಿದಂಥವ್ರಿಗೆ ಅಸಮಾಧಾನ ಆಗೋದಿಲ್ವಾ? ಖಂಡಿತವಾಗ್ಲೂ ಅದು ಆಗ್ಬೋದು. ಬಟ್ ಅದೆಲ್ಲ ಸವಾಲನ್ನು ಕೂಡ ಕಾಂಗ್ರೆಸ್ನವರು ಸ್ವೀಕರಿಸಬೇಕು.